ತುಂಬ ಜನ ಕಮೆಂಟ್ ಮಾಡಿದರು, ಅಕ್ಕ ನಮಗೆ ಪ್ರೋಟೀನ್ ರಿಚ್ ಆಗಿರೋವಂಥ ಏನಾದರೂ ಒಂದು ಟಿಫನ್ ರೆಸಿಪಿನ ತಿಳಿಸ್ಕೊಡಿ, ಎರಡು ಮೂರು ಮಾಡೋ ಥರ ಬೇಡ, ಒಂದು ಒಂದೇ ಒಂದು ಪ್ರೋಟೀನ್ ರಿಚ್ ಆಗಿರುವಂಥ ಒಂದು ಟಿಫನ್ ರೆಸಿಪಿನ ನಮಗೆ ತಿಳಿಸ್ಕೊಡಿ ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದೀರಾ. ಇವತ್ತು ನಾನು ನಿಮ್ಮೆಲ್ಲರಿಗೋಸ್ಕರ ತುಂಬಾ ಪ್ರೋಟೀನು ರಿಚ್ಚಾಗಿ ಹೆಚ್ಚಾಗಿ ಇರೋವಂಥ ಒಂದು ಪ್ರೋಟೀನ್ ರೊಟ್ಟಿನ ಹೇಗೆ ಮಾಡೋದು, ಸೊಪ್ಪನ್ನೆಲ್ಲ ಉಪಯೋಗಿಸ್ಕೊಂಡು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. Welcome back to my YouTube channel Kannadathi Kairuchi twenty four. ಇನ್ನು ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕು ಹಾಗೆ ಕಮೆಂಟ್ ಕೊಡೋದು ಮಾತ್ರ ತಪ್ಪದೆ ಮರಿಬೇಡಿ. ಪ್ಲೀಸ್ ಒಂದು ಲೈಕು ಕಮೆಂಟ್ನ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಮುಕ್ಕಾಲು ಕಪ್ ಆಗುವಷ್ಟು ಮೀಡಿಯಮ್ ರವೆ, ನಾವು ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ ಮೀಡಿಯಮ್ ರವೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಇಲ್ಲಿ ಚಿರೋಟಿ ರವೆನೂ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಮೂರು ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಈರುಳ್ಳಿನ ನೋಡಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರಬೇಕು, ಮೂರು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಕಟ್ಟು ಆಗುವಷ್ಟು ಸಬ್ಸಿಗೆ ಸೊಪ್ಪು. ಸಬ್ಸಿಗೆ ಸೊಪ್ಪು ನೀವು ನೋಡಿರ್ಬೋದು, ಅದರೊಳಗಡೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಬಾಣಂತಿಯರು, ಬಸ್ರೀರು ಯಾರು ಬೇಕಾದ್ರೂ ತಿನ್ಬೋದು, High ಪ್ರೋಟೀನ್ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಒಂದು ಅರ್ಧ ಹೋಳು ಹಸಿ ತೆಂಗಿನಕಾಯಿ ತುರಿ ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಹಸಿ ಕೆಂಪುಗಿದೆ ಅಂತ ಹೇಳ್ಬೇಡಿ, ಇದು ಹಸಿ ಮೆಣಸಿನ್ಕಾಯಿನೇ, ಅದು ರೆಡ್ಗಾಗಿದೆ, ಅದು ರೆಡ್ ಮೆಣಸಿನ್ಕಾಯಿ. ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ನುಣ್ಣುಪ್ಪನ್ನು ಹಾಕ್ತಾಯಿದ್ದೀನಿ, ನಾನು ಕಲ್ಲುಪ್ಪನ್ನು ಹಾಕ್ತಾಯಿಲ್ಲ, ಯಾಕಂದರೆ ಬೇಗ ಕರಗಲ್ಲ ರೊಟ್ಟಿಗೆ ಅಂತಂದ್ಬಿಟ್ಟು. ಇಲ್ಲಿ ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನೀಟಾಗಿ ನೋಡಿ ಈ ಥರ ಫಸ್ಟು ಡ್ರೈ ಮಿಕ್ಸ್ನ ಮಾಡ್ಕೋಬೇಕು, ಓಕೆನಾ. ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಇದನ್ನು ರೊಟ್ಟಿ ರೊಟ್ಟಿಗಿಂತ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು. ಯಾಕಂದರೆ ನಾವು ಹೆಂಚಿನ ಮೇಲೆ ಬಳಿಯೋದಾದರೆ ತೆಳ್ಳಗಿದ್ರು ನಡೆಯುತ್ತೆ. ಇದು ನಾನು ಕವರ್ ಮೇಲೆ ತಟ್ಟಾಕ್ತೀನಿ, ಸೊ ಅದಕ್ಕೋಸ್ಕರ ಸ್ವಲ್ಪ ರೊಟ್ಟಿ ಹಿಟ್ಟಿಗಿಂತ ಸ್ವಲ್ಪ ಒಂದು ರೌಂಡ್ ದಪ್ಪ ನಾನು ಕಲಿಸ್ಕೊತೀನಿ. ನೀವು ನೋಡ್ತಾ ಇರ್ಬೋದು, ಈ ರೊಟ್ಟಿ ಬಂದು ನಮ್ಗೆ ಅವಾಗೆಲ್ಲ ತುಂಬ ಮಾಡೋರು ಆಗಿನ ಕಾಲದಲ್ಲಿ. ಇವಾಗ ಪಾಪ ತುಂಬ ಜನಕ್ಕೆ ರೊಟ್ಟಿ ಮಾಡೋದಕ್ಕೆ ಬರಲ್ಲ, ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ನೀಟಾಗಿ ಮಾಡ್ಕೋಬೋದು. ತುಂಬ ತಿನ್ನೋದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ High ಪ್ರೋಟೀನ್ ಇರೋವಂಥ ಒಂದು ಟಿಫನ್ ರೆಸಿಪಿ. ಇದಕ್ಕೆ ಯಾವುದೇ ಥರ ಚಟ್ನಿ, ಸೈಡ್ ಡಿಶ್ಶು ಏನು ಬೇಡ, ಓಕೆನಾ. ಹಾಗೆ ರೊಟ್ಟಿ ಮಾಡ್ಕೊಂಡು ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ತಿಂತಾಯಿದ್ರೆ ಎಷ್ಟು ರೊಟ್ಟಿ ತಿಂತೀವಿ ಅಂತ ಗೊತ್ತೇ ಆಗಲ್ಲ, ಒಳ್ಳೆ ಹಪ್ಪಳ ತಿಂದಂಗೆ ತಿನ್ಬಿಡ್ಬೋದು, ಓಕೆನಾ. ಈ ಸ್ನ್ಯಾಕ್ಸ್ ಎಲ್ಲ ನಾವು ಯಾವ ರೀತಿ ತಿಂತಾರೆ ನಮ್ಗೆ ಗೊತ್ತೇ ಆಗಲ್ಲ, ಹೋಯ್ತಾ ಬತ್ತಾ ಹೋಯ್ತಾ ಬತ್ತಾ ತಿಂತಾಯಿದ್ರೆ ನಮ್ಗೆ ಗೊತ್ತೇ ಆಗಲ್ಲ. ಆ ರೀತಿ ಇರುವಂಥ ರೆಸಿಪಿ ಇದೊಂದು. ಸೂಪರಾಗಿರುತ್ತೆ ರೊಟ್ಟಿ ಮಾತ್ರ ತಿನ್ನೋದಕ್ಕೆ, ಕ್ರಿಸ್ಪಿಯಾಗಿ. ನಿಜವಾಗ್ಲೂ ನಾವು ಒಳಗಡೆ ಹಾಕಿರುವಂಥ ಒಂದೊಂದು ಐಟಮು ಕೂಡ ನಮಗೆ ಬಾಯಿಗೆ ಸಿಗ್ತಾಯಿದ್ರೆ ಆ ಫ್ಲೇವರೇ ಬ್ಲಾಸ್ಟ್ ಆಗುತ್ತೆ ಬಾಯಲ್ಲಿ. ಈಗ ನಂಗೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನ್ನಿಸ್ತು, ಸೊ ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊ ಉಪ್ಪನ್ನು ಹಾಕ್ಕೊಂಡು ನೋಡಿ ನಾನು ಈ ಕನ್ಸಿಸ್ಟೆನ್ಸಿಗೆ ರೊಟ್ಟಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಳ್ಳಿ, ಓಕೆನಾ. ಎರಡು ರೌಂಡ್ ತೆಳ್ಳಗೆ ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟು ಅಂದರೆ ಚಪಾತಿ ಹಿಟ್ಟಿಗೂ ಇಲ್ಲಿಗೂ ಅಜಗಜಾಂತರ ಇರುತ್ತೆ.
ಚಪಾತಿ ಹಿಟ್ಟಿಗಿಂತ ಒಂದು ಎರಡು ರೌಂಡ್ ತೆಳ್ಳು ಕಲಿಸ್ಕೊಂಡು ನಾನಿಲ್ಲಿ ತೋರಿಸ್ತೀನಿ ನೋಡಿ ಯಾವ ಥರ ಅಂತಂತ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಇಲ್ಲ ಕಾಲು ಗಂಟೆ ಇದನ್ನು ಹೀಗೆ ಹರಳ್ಕೊಳ್ಳೋದಕ್ಕೆ ಬಿಟ್ಬಿಡ್ತೀನಿ. ಅಂದರೆ ರವೆ ಹಾಕಿರ್ತೀವಲ್ವ, ರವೆ ಎಲ್ಲ ಫುಲ್ಲು ಅಳ್ಕೋಬೇಕು ಮೆತ್ತಗಾಗಿ. ಸೊ ಅಲ್ಲಿವರೆಗೂ ಬಿಟ್ಟು ಇಲ್ಲಿ ನೋಡಿ ರವೆ ಎಲ್ಲ ಅಳ್ಕೊಂಡ್ಮೇಲೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಇಷ್ಟಿಷ್ಟಪ್ಪ ಉಂಡೆಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ತಾ ಇರ್ಬೋದು ಎಷ್ಟಿದೆ, ನೀವು ಯಾವ ಲೆವೆಲಲ್ಲಿದೆ ಅಂತ ನೀವು ನೋಡ್ತಾ ಇರ್ಬೋದು. ಕೈಗೆ ನೋಡಿ ಒಂದು ಚೂರು ಅಂಟ್ತಾ ಇಲ್ಲ. ಸ್ವಲ್ಪ ನೀರನ್ನು ತೇವ ಮಾಡಿಕೊಂಡು ಕೈಗೆ ನೋಡಿ ಉಂಡೆಗಳನ್ನ ಈ ಥರ ತಕ್ಕೊಂಡು ಇಲ್ಲಿ ನಾನು ಒಂದು ಕವರ್ನ ತೊಗೊಂಡಿದ್ದೀನಿ ಆಯಿತಾ. ಎಣ್ಣೆ ಕವರು, ನಾರ್ಮಲ್ ಕವರ್ ಏನಾದರೂ ಪರವಾಗಿಲ್ಲ. ನೋಡಿ ಹಾಕ್ಕೊಂಡು ನೋಡಿ ಕವರ್ಗೆ ಒಂದು ಸ್ವಲ್ಪ ಎಣ್ಣೆನ ಈ ಥರ ಸವರ್ಕೊತಾ ಇದ್ದೀನಿ. ಯಾಕಂದರೆ ರೊಟ್ಟಿ ತಟ್ಟಬೇಕಾದ್ರೆ ಮತ್ತೆ ಎತ್ತಿ ಹಾಕಬೇಕಲ್ವ ಕೈಯಿಂದ, ಸೊ ಅಂಟ್ಕೋಬಾರ್ದು ಕವರ್ಗೆ ಅಂತ ಅಷ್ಟೇನೆ. ಇಲ್ಲಿ ನೋಡಿ ನೀಟಾಗಿ ಎಣ್ಣೆನ ಗ್ರೀಸ್ ಮಾಡ್ಕೊತಾ ಇದ್ದೀನಿ ಕವರ್ಗೆ. ಇಲ್ಲಿ ಎಣ್ಣೆ ಎಲ್ಲ ಸವರ್ಕೊಂಡ್ಮೇಲೆ ಇಲ್ಲಿ ನಾವು ತೊಗೊಂಡಿರುವಂಥ ಉಂಡೆನ ನೋಡಿ ಇದನ್ನ ಹಾಕ್ಕೊಂಡು ಈಗ ಕೈನಲ್ಲೇ ನಾನು ತೊಟ್ ತಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ತೆಳ್ಳಗೆ ಬೇಕಾದರೂ ನೀವು ತಟ್ಕೋಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿ ತೆಳ್ಳಗೆ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ನಿಜ ಎಲ್ಲೂ ಕೂಡ ಒಂಚೂರು ಹರಿಯಲ್ಲ, ಕೀಳಲ್ಲ, ಏನೂ ಆಗಲ್ಲ, ನೀಟಾಗಿ ಬರುತ್ತೆ ನಿಮಗೆ ರೊಟ್ಟಿ. ನಾನಿಲ್ಲಿ ನನ್ನ ಮಗಳಿಗೆ ಸ್ಕೂಲಿಗೆ ಟೈಮ್ ಆಗೋಯ್ತು ಅಂತ ಸ್ವಲ್ಪ ರವೆ ಹರಳೋದಕ್ಕೆ ಒಂದು ಐದು ನಿಮಿಷ ಬಿಟ್ಬಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಫಸ್ಟ್ ಒಳಗೆಲ್ಲ ಹಾಕ್ಕೊಟ್ಬಿಟ್ಟು ಆಮೇಲೆ ನಾವು ನಮ್ಮ ಮನೆಯಲ್ಲಿ ನಾನು ನಮ್ಮ ಯಜಮಾನ್ರಿಗೆ ಎಲ್ಲರಿಗೂ ಹಾಕಿಕೊಟ್ಟೆ. ಆವಾಗ ಇನ್ನೂ ಚೆನ್ನಾಗಿ ಬಂದಿತ್ತು. ಇದು ಫಸ್ಟ್ ರೊಟ್ಟಿನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ನನ್ನ ಮಗಳಿಗೆ ಅಂತ ಹಾಕಿದ ರೊಟ್ಟಿ ನೋಡಿ. ಇಲ್ಲಿ ನಾನು ತಿರುವಾಗಿ ತೋರಿಸ್ತೀನಿ. ಏನೂ ಆಗಲ್ಲ, ಭಯ ಪಡೋ ಅವಶ್ಯಕತೆಯೂ ಇಲ್ಲ, ಏನೂ ಇಲ್ಲ, ನೀಟಾಗಿ ಬರುತ್ತೆ. ಮತ್ತು ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ ನೋಡಿ. ಎರಡೂ ಕಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ಳಿ, ಎರಡೂ ಕಡೆ ಬೇಯಿಸ್ಕೊಳ್ಳಿ ರೊಟ್ಟಿನ, ಓಕೆನಾ. ನಿಜವಾಗ್ಲೂ ತುಂಬಾ High ಪ್ರೋಟೀನ್ ಇರೋವಂಥ, ತುಂಬಾ ಆರೋಗ್ಯಕರವಾದಂಥ ಈ ಸಬ್ಸಿಗೆ ಸೊಪ್ಪಿನ ರೊಟ್ಟಿ ರೆಡಿಯಾಗುತ್ತೆ. ಇದಕ್ಕೆ ಹಾಕಿರೋ ಐಟಮ್ಸ್ ಪ್ರತಿಯೊಂದು ಜೀರಿಗೆ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಸಬ್ಸಿಗೆ ಸೊಪ್ಪಾಗಿರ್ಬೋದು, ಹಾಗೆ ಇದಕ್ಕೆ ಇನ್ನೊಂದು ಕಾಯಿ ತುರಿ ಆಗಿರ್ಬೋದು, ಇದೆಲ್ಲ ಒಂದೊಂದು ಎಕ್ಸ್ಟ್ರಾ ಫ್ಲೇವರ್ನ ಕೊಡ್ತಾ ಹೋಗುತ್ತೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನಗೆ ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. ಅವಾಗೂ ಅಷ್ಟೇ, ನಾನು ಚಿಕ್ಕ ಹುಡುಗಿ ಇದ್ದಾಗಿಂದ ನನಗೆ ತುಂಬ ಇಷ್ಟ, ಇವಾಗಲೂ ನಂಗೆ ತುಂಬ ಇಷ್ಟ ಇದು. ಇಲ್ಲಿ ನೋಡಿ ನಾನು ರೊಟ್ಟಿಗೆ ತುಪ್ಪನ ಹಾಕ್ಕೊಂಡಿದ್ದೀನಿ. ನನಗೇನು ಸೈಡ್ಸ್ ಇಷ್ಟ ಆಗಲ್ಲ, ಸೊ ಇದರೊಳಗೆ ಮಸಾಲೆ ಎಲ್ಲ ಇರೋದ್ರಿಂದ ಸೈಡ್ಸ್ ಅವಶ್ಯಕತೆಯೇ ಇಲ್ಲ. ಆದರೂ ಯಾರಾದರೂ ಕೇಳ್ತೀರಾ, ಅಕ್ಕ ಆ ಚಟ್ನಿ ಇರಬೇಕಾಗಿತ್ತು, ಅಟ್ಲೀಸ್ಟ್ ತುಪ್ಪ ಹಾಕಬೇಕಾಗಿತ್ತು, ಬೆಣ್ಣೆ ಹಾಕಬೇಕಾಗಿತ್ತು ಅಂತ ಕೇಳ್ತೀರಾ ಅಂದ್ಬಿಟ್ಟು ನಿಮಗೋಸ್ಕರ ಇಲ್ಲಿ ತುಪ್ಪನ ಹಾಕಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನನ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೆ ಫಸ್ಟು ನೋಟಿಫಿಕೇಷನ್ ಬಂದು ನಿಮಗೆ ಸೇರುತ್ತೆ. ಎಲ್ರಿಗೂ thank you so much, love you all, take care ಅಂತ ಹೇಳ್ತಾ ವಿಡಿಯೋ ನೋಡಿದ ಮೇಲೆ ಒಂದು ಲೈಕು ಕಮೆಂಟ್ ಕೊಡೋದನ್ನು ಮರಿಬೇಡಿ. ದಯವಿಟ್ಟು ನೀವು ಕೊಡೋ ಒಂದು ಲೈಕು ಕಮೆಂಟೇ ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, love you all, take care, bye bye, love you.